ಬಾಗಲಕೋಟೆಯಲ್ಲಿ ಮಳೆಗೆ ಬಾಲಕ ಒಬ್ಬ ಬಲಿಯಾಗಿದ್ದಾನೆ. ಮಳೆಗೆ ಮನೆಗೋಡೆ ಕುಸಿದಿರುವಂಥದ್ದು. ಈ ಸಂದರ್ಭದಲ್ಲಿ ಬಾಲಕ ಸಾವನ್ನಪ್ಪಿದ್ದಾನೆ. ಮಹಾಲಿಂಗಪುರ ಪಟ್ಟಣದಲ್ಲಿ ನಡೆದಿರುವಂಥ ಒಂದು ದುರ್ಘಟನೆ ಇದು. ಧಾರಾಕಾರವಾಗಿ ಮಳೆ ಬಂದಿದೆ. ಈ ಸಂದರ್ಭದಲ್ಲಿ ಬಾಲಕ ಒಬ್ಬ ಸಾವನ್ನಪ್ಪಿದ್ದಾನೆ. ಮಳೆಗೆ ಮನೆಗೋಡೆ ಕುಸಿತ ಆಗಿ ಬಾಲಕ ಸಾವನ್ನಪ್ಪಿರುವಂಥದ್ದು. ಮನೆಗೋಡೆ ಆತನ ಮೇಲೆ ಬಿದ್ದು ಮಹಾಲಿಂಗಪುರ ಪಟ್ಟಣದಲ್ಲಿ ನಡೆದಿರುವಂಥ ಒಂದು ಘಟನೆ ಇದು. ದರ್ಶನ್ ಲಾತೂರ 11 ವರ್ಷದ ಬಾಲಕ ಮೃತ ದುರ್ದೈವಿ. ಪಕ್ಕದ ಮನೆಯ ಶೀಟಿನ ಮೇಲ್ಛಾವಣಿ ಕುಸಿದು ಸಾವನ್ನಪ್ಪಿರುವಂಥದ್ದು. ಪಕ್ಕದ ಮನೆಯ ಶೀಟಿನ ಮೇಲ್ಛಾವಣಿ ಕುಸಿದು ಸಾವನ್ನಪ್ಪಿರುವಂಥದ್ದು ಬಾಲಕ. ಶೀಟ್ ಕೆಳಗೆ ಸಿಲುಕಿ ದರ್ಶನ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಘಟನೆಯಲ್ಲಿ ಮೃತನ ತಾಯಿ ರೂಪಾ, ಸಹೋದರ ಶ್ರೀಶೈಲ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ಥಳಕ್ಕೆ ಮಹಾಲಿಂಗಪುರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ನಿಮಗೆ ಆ ದೃಶ್ಯಾವಳಿಯನ್ನು ಕೂಡ ತೋರಿಸ್ತಾ ಇದ್ವಿ. ಪಕ್ಕದ ಮನೆಯ ಶೀಟ್ ಕುಸಿದು ಬಾಲಕ ಸಾವನ್ನಪ್ಪುವಂತಾಗಿದೆ. ಅವರ ತಾಯಿ ಅವರು ಕೂಡ ಬಚಾವಾಗಿದ್ದಾರೆ. ಅವರ ಸಹೋದರ ಶ್ರೀಶೈಲ್ ಕೂಡ ಪ್ರಾಣಾಪಾಯದಿಂದ ಪಾರಾಗಿರುವಂಥದ್ದು. ಧಾರಾಕಾರವಾಗಿ ಮಳೆ ಬಂದಿದೆ. ಈ ಸಂದರ್ಭದಲ್ಲಿ ಆಗಿರುವಂಥ ಒಂದು ದುರ್ಘಟನೆ ಇದು. ಆ ಭಾಗದಲ್ಲಿ ಸಾಕಷ್ಟು ಮಳೆ ಸುರಿತಾ ಇದೆ. ರಾಜ್ಯದಾದ್ಯಂತನೂ ಕೂಡ ಮಳೆ ಆಗ್ತಾ ಇದೆ. ಇಲ್ಲಿಯ ಮಳೆ ಎಫೆಕ್ಟ್ನಿಂದ ಬಾಲಕ ಒಬ್ಬ ಸಾವನ್ನಪ್ಪಿದ್ದಾನೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬಾಗಲಕೋಟೆಯ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಎಷ್ಟೊತ್ತಿಗಾಗಿದ್ದು ಈ ಘಟನೆ ಮತ್ತೆ ಹೇಗಿದೆ ಅಲ್ಲಿ ಪರಿಸ್ಥಿತಿ? ಮಳೆ ಏನೇನೆಲ್ಲ ಅನಾಹುತ ಸೃಷ್ಟಿ ಮಾಡಿದೆ ಅಲ್ಲಿ?
ಪೃಥ್ವಿರಾಜ್, ಕಳೆದ 3-4 ದಿನಗಳಿಂದ ಬಾಗಲಕೋಟೆ ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಅದರಲ್ಲೂ ಕೂಡ ನಿನ್ನೆ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕೂಡ ಸುರಿದಂತ ಮಳೆಯಿಂದಾಗಿ ಜನಜೀವನ ಸಾಕಷ್ಟು ಅಸ್ವಸ್ಥನೆಗೊಂಡಿದೆ. ಜಿಲ್ಲೆಯಾದ್ಯಂತ ಗ್ರಾಮೀಣ ಭಾಗದಲ್ಲಿರುವಂತಹ ಮಣ್ಣಿನ ಗೋಡೆಯಲ್ಲಿ ಇರ್ತಕ್ಕಂತಹ ಮನೆಗಳು ಕುಸಿದು ಬೀಳುವಂತಹ ಸ್ಥಿತಿಯಲ್ಲಿದ್ದಾವೆ. ಇದೀಗ ಏನು ಬಾಗಲಕೋಟೆ ಜಿಲ್ಲೆಯ ರಬಕವಿನಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದಲ್ಲಿ ಓರ್ವ ಬಾಲಕ ಕೂಡ ಇಂತಹ ಒಂದು ಮಳೆ ಅವಾಂತರಕ್ಕೆ ಬಲಿಯಾಗಿರುವಂತದ್ದು. ಮಹಾಲಿಂಗಪುರ ಪಟ್ಟಣದಲ್ಲಿರುವಂತಹ ಒಂದು ಮಣ್ಣಿನ ಗೋಡೆ ಸೀಟ್ ಮನೆಯ ಮೇಲೆ ಕುಸಿದು ಬಿದ್ದಿದ್ದ ಪರಿಣಾಮವಾಗಿ ಮನೆಯಲ್ಲಿದ್ದಂತಹ 11 ವರ್ಷದ ಬಾಲಕ ಮೃತಪಟ್ಟಿದ್ದಾನೆ. ಅದರ ಜೊತೆಗಿದ್ದಂತಹ ಕುಟುಂಬಸ್ಥರು ಕೂಡ ಅದೃಷ್ಟವಶಾತ್ ಎನ್ನುವಂತೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇದೇ ರೀತಿಯಾಗಿ ಬಹುತೇಕವಾಗಿ ಗ್ರಾಮೀಣ ಭಾಗದಲ್ಲಿ ಮಣ್ಣಿನ ಮನೆಗಳೇನಿದಾವೆ ಬಹಳಷ್ಟು ಶೀತಲಾವಸ್ಥೆಯಲ್ಲಿರುವಂತದ್ದು. ಇಂತಹ ಅವಾಂತರಗಳು ನಡೀತಾ ಇದೆ. ಅದರ ಜೊತೆಗೇನೆ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆ ಹಾನಿ ಆಗಿರ್ಬೋದು, ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇರೋದಾಗಿರ್ಬೋದು, ಈ ರೀತಿಯಾಗಿ ಸಾರ್ವಜನಿಕರ ಆಸ್ತಿ ಪಾಸ್ತಿ ಜೊತೆಗೆ ಸಾಕಷ್ಟು ಪ್ರಮಾಣದ ನಷ್ಟ ಉಂಟಾಗ್ತಾ ಇದೆ ಅಂತಾನೆ ಹೇಳ್ಬೋದು.
ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ವಿಜಯಪುರ, ಕಲಬುರಗಿ ಜಿಲ್ಲೆಗಳಿಗೆ ಭಾರಿ ಮಳೆ ಎಫೆಕ್ಟ್ ತಡ್ತಾ ಇದೆ. ಮಹಾರಾಷ್ಟ್ರದ ಮಳೆಗೆ ಭೀಮಾ ನದಿ ಪಾತ್ರದ ಜನರಿಗೆ ಸಂಕಷ್ಟ ಎದುರಾಗಿರುವಂಥದ್ದು.
ಮಹಾರಾಷ್ಟ್ರದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಅಲ್ಲಿನ ಎಲ್ಲ ಡ್ಯಾಮ್ಗಳು ತುಂಬಿ ಹರಿತಾ ಇರುವಂಥದ್ದು. ಸೊ ಹೀಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಬಿಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಕರ್ನಾಟಕಕ್ಕೆ ಎಫೆಕ್ಟ್ ತಡ್ತಾ ಇದೆ. ಸ್ಪೆಷಲಿ ವಿಜಯಪುರ, ಕಲಬುರಗಿ ಆಗಿರ್ಬೋದು, ಬಾಗಲಕೋಟೆ, ಬೀದರ್ ಈ ರೀತಿಯಾಗಿ ಹಲವು ಜಿಲ್ಲೆಗಳಿಗೆ, ಬೆಳಗಾವಿ ಸೇರಿದಂತೆ ಹಲವು ಜಿಲ್ಲೆಗಳಿಗೆ ಮಹಾರಾಷ್ಟ್ರದ ರೈನ್ ಎಫೆಕ್ಟ್ ತಟ್ಟಿದೆ. ಭೀಮಾ ನದಿ ಪಾತ್ರದ ಜನರಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಕರ್ನಾಟಕದ ಗಡಿಭಾಗದ ಗ್ರಾಮಗಳ ಜನರು ತತ್ತರಿಸಿ ಹೋಗಿದ್ದಾರೆ. ಚಡಚಣ, ಇಂಡಿ, ಆಲಮೇಲ ತಾಲೂಕಿನಲ್ಲಿ ಪ್ರವಾಹ. ಆಲಮೇಲದ ದೇವಣಗಾವ ಗ್ರಾಮದ ಮನೆಗಳು ಜಲಾವೃತ ಆಗಿದ್ದಾವೆ. ಸರ್ಕಾರಿ ಶಾಲೆ, ದೇವಸ್ಥಾನಗಳಲ್ಲಿ ಆಶ್ರಯವನ್ನ ಪಡೆದಿದ್ದಾರೆ ಜನ. ಇನ್ನು ಕಲಬುರಗಿ ಜಿಲ್ಲೆಯಲ್ಲಿ ಅಪಾಯ ಮಟ್ಟವನ್ನ ಮೀರಿ ಹರಿತಾ ಇರುವಂತಹ ನದಿಗಳು ತುಂಬಿ ಹರಿತಾ ಇದ್ದಾವೆ. ಭೀಮಾ, ಅಮರ್ಜಾ, ಬೆಣ್ಣೆತೋರ ನದಿ ಪಾತ್ರದ 90ಕ್ಕೂ ಹೆಚ್ಚು ಗ್ರಾಮಗಳಿಗೆ ಮಳೆಯ ಎಫೆಕ್ಟ್ ತಟ್ಟಿದೆ. ನದಿ ಪಾತ್ರದ 90ಕ್ಕೂ ಹೆಚ್ಚು ಗ್ರಾಮಗಳಿಗೆ ಮಳೆಯ ಎಫೆಕ್ಟ್ ತಟ್ಟಿರುವಂಥದ್ದು. ರಾಯಚೂರಲ್ಲಿ ಬಿಟ್ಟು ಬಿಡದೆ ಸುರಿತಾ ಇದೆ ಮಳೆ. ಹಂಚಿನಾಳ ಗ್ರಾಮಕ್ಕೆ ಜಲ ದಿಗ್ಬಂಧನ ಹಾಕಿದಂತಾಗಿದೆ. ಸಂಪರ್ಕ ಕಡಿತ ಆಗಿರುವಂಥದ್ದು. ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿ ರೈತರು ಸಂಕಷ್ಟವನ್ನ ಅನುಭವಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರವಾಹ ಪೀಡಿತ ಜನರಿಗೆ ತೊಂದರೆ ಆಗದಂತೆ ಕಾಳಜಿ ಕೇಂದ್ರವನ್ನ ತೆಗೆಯಲಾಗಿರುವಂಥದ್ದು. ಜಿಲ್ಲಾಡಳಿತದಿಂದ ಪ್ರವಾಹದ ಪರಿಸ್ಥಿತಿಯನ್ನ ನಿಭಾಯಿಸಲಿಕ್ಕೆ SDRF ತಂಡ ಕೂಡ ಸನ್ನದ್ಧವಾಗಿದೆ. ಇನ್ನು ರಾಯಚೂರಲ್ಲಿ ಬಿಟ್ಟು ಬಿಡದೆ ಸುರಿತಾ ಇರುವಂಥದ್ದು ಮಳೆ. ರಾಯಚೂರು ಜಿಲ್ಲೆಯ ಹಂಚಿನಾಳ ಗ್ರಾಮದಲ್ಲಿ ಮಳೆ ನೀರಿಗೆ ಕೊಚ್ಚಿ ಹೋಗಿರುವಂಥದ್ದು ರಸ್ತೆ. ಹಂಚಿನಾಳ, ಯರಗೋಡಿ, ಯಳಗುಂದಿ, ಮ್ಯಾದರಗಡ್ಡಿ, ಕಡದರಗಡ್ಡಿ ಸೇರಿದಂತೆ ಹಲವು ಗ್ರಾಮಗಳಿಗೆ ಸಂಪರ್ಕ ಕಡಿತಗೊಂಡಿದೆ. ನಿಮ್ಗೆ ತೋರಿಸ್ತಾ ಇದೀವಿ, ಡ್ರೋನ್ ವಿಜುವಲ್ಸ್ ಅನ್ನ ನಿಮ್ಗೆ ತೋರಿಸ್ತಾ ಇದೀವಿ. ವಿಜಯಪುರದ ಪರಿಸ್ಥಿತಿ ಹೇಗಿದೆ ಅಂತ ನೋಡಿ. ಅಲ್ಲಿ ಬೋರ್ಡ್ ಅನ್ನ ನೋಡಿದ್ರಿ, ಆ ಹೈವೇ ರೋಡ್, ಅದು ಆ ಹೈವೇ ರೋಡೇ ಕಂಪ್ಲೀಟ್ ಆಗಿ ಮುಚ್ಕೊಂಡೋಗಿದೆ, ಜಲಾವೃತ ಆಗಿದೆ. ಸೊ ಹೀಗಾಗಿ ಸಂಪರ್ಕ ಬಂದ್ ಆಗಿರುವಂಥದ್ದು. ಎಷ್ಟೋ ಗಾಡಿಗಳೆಲ್ಲ ಅಲ್ಲೇ ನಿಂತಿದ್ದಾವೆ, ಯಾಕೆಂದ್ರೆ ಅಲ್ಲಿ ಹೈವೇನೇ ಬಂದ್ ಆಗಿರುವಂಥ ಹಿನ್ನೆಲೆಯಲ್ಲಿ, ಕಂಪ್ಲೀಟ್ ಆಗಿ ಸಂಚಾರ ಬಂದ್ ಆಗಿರುವಂಥ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ. ಒಂದ್ ಸೈಡ್ ಯಾವ ರೀತಿಯಾಗಿ ಟ್ರಾಫಿಕ್ ಜಾಮ್ ಆಗಿದೆ ಅನ್ನುವಂಥದ್ದನ್ನ ಗಮನಿಸ್ಬೋದು ನೀವು. ಆ ಸೇತುವೆ ಮುಳುಗಡೆ ಆಗಿರುವಂಥ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಜಾಮ್ ಅಲ್ಲಿ ಮೂವ್ ಆಗ್ಲಿಕ್ಕೆ ಆಗೋದಿಲ್ಲ. Because ದೊಡ್ಡ ಪ್ರಮಾಣದಲ್ಲಿ ಮಳೆ ಬಂದಿದೆ, ನೀರು ಕೂಡ ಬಿಡಲಾಗ್ತಾ ಇರುವಂಥದ್ದು ಮಹಾರಾಷ್ಟ್ರದಿಂದ. ಅದರ ಜೊತೆಗೆ ಸೇತುವೆಗಳು ಮುಳುಗಡೆ ಆಗಿದ್ದಾವೆ, ಸಂಪರ್ಕನೇ ಕಡಿತ ಆಗಿದೆ. ಮತ್ತು ಒಂದ್ ಕಡೆ ಮನೆಗಳು ಜಲಾವೃತ ಆಗಿದ್ದಾವೆ. ಅಲ್ಲಿ ಕಂಪ್ಲೀಟ್ ಆ ಏರಿಯಾನೇ ಜಲಾವೃತ ಆಗಿದೆ. ಜಮೀನೆಲ್ಲ ಜಲಾವೃತ ಆದಂಥ ಹಿನ್ನೆಲೆಯಲ್ಲಿ ಬೆಳೆದಿದ್ದಂಥ ಬೆಳೆಗಳೆಲ್ಲವೂ ಕೂಡ ಸರ್ವನಾಶ ಆಗೋಗಿದೆ. ಕಂಪ್ಲೀಟ್ ನಾಶ ಆಗೋಗಿರುವಂಥದ್ದು ಬೆಳೆಗಳೆಲ್ಲ ಜಲಾವೃತ ಆಗಿ. ಕಲಬುರಗಿಯ ದೃಶ್ಯಾವಳಿ ನಿಮಗೆ ತೋರಿಸ್ತಾ ಇದ್ದೀವಿ. ಕಲಬುರಗಿಯಲ್ಲೂ ಕೂಡ ಧಾರಾಕಾರ ಮಳೆ ಬಂದಿರುವಂಥದ್ದು. ಈ ಸಂದರ್ಭದಲ್ಲಿ ಅದು ಕೂಡ ಜಮೀನುಗಳು ಜಲಾವೃತ ಆಗಿದ್ದಾವೆ. ಸಾಕಷ್ಟು ಗ್ರಾಮಗಳ ಸಂಪರ್ಕ ಕಡಿತಗೊಂಡಿದೆ. ನಿರಂತರವಾಗಿ ಮಳೆ ಸುರಿತಾನೇ ಇದೆ. ಒಂದ್ ಕಡೆ ಮಹಾರಾಷ್ಟ್ರದ ಎಫೆಕ್ಟು, ಮತ್ತೊಂದು ಕಡೆ ಅಲ್ಲೂ ಕೂಡ ನಿರಂತರವಾಗಿ ಮಳೆ ಬರ್ತಾ ಇರುವಂಥದ್ದು. ಆ ಭಾಗದಲ್ಲೆಲ್ಲ ಈ ಕಳೆದ ಒಂದು 4-5 ವರ್ಷಗಳಿಂದ ನಿರಂತರವಾಗಿ ಮಳೆ ಬರ್ತಾ ಇದೆ. ಈ ಮುಂಚೆ ಎಲ್ಲ ಬರದ ನಾಡು, ನೀರು ಮಳೆನೇ ಇಲ್ಲ ಅಂತೆಲ್ಲ ನೋಡ್ತಾ ಇದ್ವಲ್ಲ ನಾವು.
ಆದರೆ ಈಗ ಅಲ್ಲೂ ಕೂಡ ಅಷ್ಟೇ, ಕಳೆದ 3-4 ವರ್ಷಗಳಿಂದ ಆ ಭಾಗದಲ್ಲೂ ಕೂಡ ಕಂಟಿನ್ಯೂಸ್ಲಿ ಮಳೆ ಬರ್ತಾ ಇದೆ.
ಓ ನಿನ್ ಪಾಡಿ ನೀವು ಹಂಗೆ.
ಮಳೆಗಾಲವನ್ನು ಹೊರತು ಪಡಿಸಿ ಕೂಡ ಸರಿಯಾಗಿ ಮಳೆ ಬರ್ತಾ ಇದೆ ಅಲ್ಲಿ.
ಈ ಬ್ಯಾರೇಜ್ಗೂ ಡ್ಯಾಮ್ಗೂ ಏನು ಸರ್ ವ್ಯತ್ಯಾಸ?
ರಾಯಚೂರಿನ ದೃಶ್ಯಾವಳಿಯನ್ನು ಕೂಡ ನಿಮಗೆ ತೋರಿಸ್ತಾ ಇದ್ವಿ. ಅಲ್ಲಿ ಕೊಚ್ಕೊಂಡೇ ಹೋಗಿದಾವೆ ಎಷ್ಟೋ ರಸ್ತೆಗಳು. ಆ ರೀತಿಯಾಗಿ ಅಬ್ಬರಿಸ್ತಾ ಇರುವಂಥದ್ದು ಮಳೆ, ಅಷ್ಟು ಫೋರ್ಸ್ಫುಲಿ ನೀರು ಕೂಡ ಬರ್ತಾ ಇದೆ. ಆ ರೋಡ್ ಕೊಚ್ಕೊಂಡೋಗಿ ತೊರೆಯಂತಾಗಿರುವಂಥದ್ದನ್ನು ಕೂಡ ನೋಡ್ತಾ ಇದ್ದೀರಾ ನೀವು. ಮಳೆ ಬಂದಂಥ ಸಂದರ್ಭದಲ್ಲಿ ತುಂಬಾ ಫೋರ್ಸ್ಫುಲಿ ಹೋಗ್ತಾ ಇತ್ತು ನೀರು, ತುಂಬಾ ಫೋರ್ಸ್ ಆಗಿ ಹೋಗ್ತಾ ಇತ್ತು. ಈಗ ಸ್ವಲ್ಪ ಮಳೆಯ ಅಬ್ಬರ ಕಡಿಮೆ ಆಗಿದೆ. ನಿಮಗೆ 3 ಜಿಲ್ಲೆಗಳ ದೃಶ್ಯಾವಳಿ ತೋರಿಸ್ತಾ ಇದ್ವಿ, ವಿಜಯಪುರ, ಕಲಬುರಗಿ ಮತ್ತೆ ರಾಯಚೂರು. 3 ಜಿಲ್ಲೆಗಳಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲೇ ಮಳೆ ಅನಾಹುತವನ್ನ ತಂದಿಟ್ಟಿದೆ, ಸಂಕಷ್ಟವನ್ನ ತಂದಿಟ್ಟಿರುವಂಥದ್ದು. ಅಲ್ಲಿ ಸುರಿತಾ ಇರುವಂಥ ಮಳೆಯ ಜೊತೆಗೆ ಮಹಾರಾಷ್ಟ್ರದಲ್ಲಿ ಆಗ್ತಾ ಇರುವಂಥ ಮಳೆಯಿಂದಾಗಿ ಅಲ್ಲಿನ ಡ್ಯಾಮ್ಗಳಿಂದ ನೀರನ್ನು ಬಿಡಲಾಗ್ತಾ ಇದೆ. ಅದು 1000 ಕ್ಯೂಸೆಕ್ಸು, 10,000 ಕ್ಯೂಸೆಕ್ ಅಲ್ಲ, ಲಕ್ಷಾಂತರ ಕ್ಯೂಸೆಕ್ ನೀರನ್ನ ಬಿಡಲಾಗ್ತಾ ಇದೆ.
ಓ ನಿನ್ ಪಾಡಿ ನೀವು ಹಂಗೆ.
ಒಂದೇ ಸಲ ಒಂದು ಇಡೀ ಡ್ಯಾಮ್ನೇ ಬಿಟ್ಟಂತೆ ಬಿಡ್ತಾ ಇರುವಂಥದ್ದು.
ಈ ಬ್ಯಾರೇಜ್ಗೂ ಡ್ಯಾಮ್ಗೂ ಏನು ಸರ್ ವ್ಯತ್ಯಾಸ?
3 ಲಕ್ಷ ಕ್ಯೂಸೆಕ್ ಎಲ್ಲ ನೀರು ಬಿಡ್ತಾ ಇದ್ದಾರೆ. ಸೊ ಹೀಗಾಗಿ ದೊಡ್ಡ ಹೊಡೆತ ಕೊಡ್ತಾ ಇರುವಂಥದ್ದು ಅಲ್ಲಿ. ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ತಾವರಖೇಡ ಗ್ರಾಮದಲ್ಲಿ ಪ್ರವಾಹ ಎದುರಾಗಿದೆ. ಭೀಮಾ ನದಿಯಿಂದಾಗಿ ಜಮೀನು, ತೋಟದ ಮನೆಗಳು ಜಲಾವೃತಗೊಂಡಿವೆ. ತೋಟದ ಮನೆಯಲ್ಲಿ ಸಿಲುಕಿದ್ದಂಥ 8 ಜನರನ್ನ ಬೋಟ್ ಮೂಲಕ ರಕ್ಷಣೆ ಮಾಡಲಾಗಿದೆ. ಪ್ರವಾಹ ಸ್ಥಿತಿಯ ನಡುವೆನೂ ಕೂಡ ತೋಟದ ಮನೆಯಲ್ಲಿ ವಾಸವಿತ್ತು ಒಂದು ಕುಟುಂಬ, ಅವರನ್ನ ರಕ್ಷಣೆ ಮಾಡಲಾಗಿದೆ. ಆ ದೃಶ್ಯಾವಳಿಯನ್ನ ಕೂಡ ನಿಮಗೆ ತೋರಿಸ್ತಾ ಇದ್ವಿ. ಇನ್ನು ವಿಜಯಪುರ ಜಿಲ್ಲೆ ಭೀಮಾ ನದಿ ಪಾತ್ರದ ಕುಮಸಗಿ ಗ್ರಾಮದ 50 ಮನೆಗಳು ಜಲಾವೃತಗೊಂಡಿದ್ದಾವೆ. ದೇವಣಗಾವ ಕುಮಸಗಿ ರಸ್ತೆ ಬಂದಾಗಿದೆ. ಕಾಳಜಿ ಕೇಂದ್ರಕ್ಕೆ ತಮ್ಮನ್ನ ಶಿಫ್ಟ್ ಮಾಡಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಅವರುಗಳು. ತೆಪ್ಪದ ಮೂಲಕ ಜನರಿಗೆ ರೇಷನ್ನ ಕೂಡ ಕೊಡ್ಲಾಗ್ತದೆ. ತೆಪ್ಪದ ಮೂಲಕ ಹೋಗಿ ಅಕ್ಕಿ, ಬೇಳೆ, ರವೆ, ಅವಲಕ್ಕಿ ಕೊಟ್ಟು ಬರ್ತಾ ಇದ್ದಾರೆ ಜನರು.
ಒಂದು ಐದಾರು ಕುಟುಂಬಗಳು ಫ್ಲಡ್ ಒಳಗೆ ನಡ್ಬರ್ಕ್ ಸಿಕ್ಬಿಟ್ರು. ಬರ್ಲಿಕ್ಕೆ ತಯಾರಿಲ್ಲ. ಅಲ್ಲಿ ಅವ್ರಿಗೆ ಒಂದು ಸ್ವಲ್ಪ ಏನು ರೇಷನ್ ಹೊಳೆ ಬಂದು ಭೀಮಾ ನದಿ ಅಬ್ಬರಕ್ಕೆ ಎಲ್ಲ ಜನ ತತ್ತರಿಸಿ ಹೋಗ್ಯಾರ ಸರ. ಇಲ್ಲಿ ಯಾರೂ ಬರ್ತಾ ಇಲ್ಲ. ನಿರಾಶ್ರಿತರ ಕೇಂದ್ರ ಮಾಡಿದ್ದಾರೆ. ಕೆಲವು ಅಲ್ಲೊಂದು ಐದಾರು ಕುಟುಂಬಗಳು ಫ್ಲಡ್ ಒಳಗೆ ನಡ್ಬರ್ಕ್ ಸಿಕ್ಬಿಟ್ರು ಸರ್. ನಡುಬಡ್ಡೆ ಆಗಿಬಿಟ್ಟದ್ರಿ. ಅವ್ರು ಯಾರೂ ಬರ್ಲಿಕ್ಕೆ ತಯಾರಿಲ್ಲ. ಅಲ್ಲಿ ಅವ್ರಿಗೆ ಒಂದು ಸ್ವಲ್ಪ ಏನು ರೇಷನ್ ಕೊಡು ಅಂದ್ರೆ ರೇಷನ್ ಕೊಡ್ಲಿಕ್ಕೆ ತಯಾರಿಲ್ಲ. ಅವ್ರಿಗೆ ರೆಸ್ಕ್ಯೂನು ಮಾಡ್ಲಿಕ್ಕೆ ತಯಾರಿಲ್ಲ ಸರ್. ಹಿಂಗಾಗಿ ಅಲ್ಲಿ ಜಾಸ್ತಿ ತೊಂದರೆ ಆಗ್ಬಿಟ್ಟದೆ ಸರ್. ಇಲ್ಲಿ ಒಂದು 30-40 ಜನ ಮನೆಗಳೆಲ್ಲ ನಿರಾಶ್ರಿತರ ಕೇಂದ್ರಕ್ಕೆ ಹೋಗಿ ಜಾಯ್ನ್ ಆಗ್ಯಾರ.